ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇತ್. ನಮ್ಮ ಮನೆಯಲ್ಲೂ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಇದ್ದ ಎತ್ತುಗಳ ಪಾಲನೆ ಈಗಿಲ್ಲ. ಮನೆಗೆ ಡೈರಿ ಹಾಲು ಬರುತ್ತವೆ. ಎತ್ತುಗಳ ಪಾಲನೆ ಕಷ್ಟ ಎಂಬ ಉದ್ದೇಶದಿಂದ ಅವುಗಳ ಪಾಲನೆಯಿಂದ ದೂರ ಉಳಿಯುತ್ತಿದ್ದಾರೆ. ಕೃಷಿ ಚಟುವಟಿಕೆಯನ್ನ ಕೆಳಮಟ್ಟದ ಕೆಲಸ ಎಂದು ಯುವಕರು ಭಾವಿಸಿದ್ದಾರೆ. ಅದು ದೂರವಾಗಬೇಕು ಎಂದು ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ಇನ್ನೂ ಹೆಚ್ಚು ಆಲೋಚನೆ ಮಾಡಿ ಅದನ್ನು ಹೇಗೆ ಜೋಡಿಸ್ಬೇಕು ಅನ್ನೋದನ್ನ ಅದಕ್ಕೆ ಸರ್ಕಾರಗಳು ಕೈ ಕೊಡಿಸ್ಬೇಕು, ಜನರು ಕೈ ಕೊಡಿಸ್ಬೇಕು. ಅದರ ಜೊತೆಗೆ ಸಾಮಾಜಿಕ ಚಿಂತನೆಗೆ ಒಳಗಾಗ್ತಕ್ಕಂಥ ಸಂಘ ಸಂಸ್ಥೆಗಳು ಕೂಡ ಬಹಳಷ್ಟು ಅದಕ್ಕೆ ಮುಂದಾಳತ್ವ ವಹಿಸ್ಬೇಕು. ಸಿದ್ದೇಶ್ವರ ಅಪ್ಪಗಳು ಹೇಳ್ತಿದ್ರು, ಮಾತುಗೊಮ್ಮೆ ಹೇಳ್ತಿದ್ರು. ನನಗೆ ಇಲ್ಲಿ ದಾವಣಗೆರೆಯಲ್ಲಿ ಮಾಡಿದಂಥ ಭಾಷಣ ನೆನಪಿದೆ ನನಗೆ. ದಾವಣಗೆರೆ ನಿಮ್ಮ ಶಿಕ್ಷಣ ಸಂಸ್ಥೆ ಕರೆಸಿತ್ತು, ನಾನು ಬಂದಿದ್ದೆ. ಅವರು ಅವ್ರು ಏನು ಹೇಳಿದ್ರಂದ್ರೆ, ನೀವು ಹೊಲದಾಗಿದ್ದಂಥ ಮೊದಲ ಬಿತ್ತುಕ್ಕಿಂತ ಮೊದಲು ಹೆಂಗೆ ಕಸ ತೆಗಿತೀರಪ್ಪ, ಆ ಕಸವನ್ನು ತೆಗಿಬೇಕು. ಕಸವನ್ನು ತೆಗೆದು ತೆಗೆದು ಹೊಲವನ್ನು ಹದವಾಗಿ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿ, ಹಂಡಿ ಗೊಬ್ಬರ ಸಗಣಿ ಗೊಬ್ಬರವನ್ನು ಹಾಕಿ ಸ್ವಚ್ಛಗಿಟ್ಟು ಮಳೆರಾಯನ ಕಾದು ಮಳೆರಾಯ ಬಂದ ತಕ್ಷಣ ಅದಕ್ಕೆ ಮಿತಿ ತಕ್ಕಂತೆ ಬಿತ್ತಿದರೆ ನಿಮಗೆ ಏನಪ್ಪಾ ಅಂತಂದ್ರೆ ಅದು ಬಂಗಾರವನ್ನು ಕೊಡುತ್ತೆ ಅನ್ನುವಂಥ ಮಾತನ್ನ ಶ್ರೀಗಳು ಹೇಳಿದಂಥ ಮಾತು ಇವತ್ತು ನೆನಪಿದೆ.
ತಾಲೂಕಿನ ಢವಳಗಿಯ ಮಡಿವಾಳೇಶ್ವರ ದೇವಸ್ಥಾನದಲ್ಲಿ ಬುಧವಾರ ಅಭಿ ಫೌಂಡೇಶನ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಜೋಡೆತ್ತಿನ ಕೃಷಿ ಪುನಶ್ಚೇತನ ಸಂಕಲ್ಪ ಸಮ್ಮೇಳನದಲ್ಲಿ ಅವರು ಮಾತನಾಡಿದರು. ಹಿಂದೆ ರೈತರು ತಮ್ಮ ವೈಯಕ್ತಿಕ ಖರ್ಚುಗಳನ್ನ ನಿಭಾಯಿಸುವ ಕೆಲಸವನ್ನ ಎತ್ತುಗಳು, ಆಕಳುಗಳಿಂದ ಸರಿದೂಗಿಸ್ತಾ ಇದ್ರು. ಆದ್ರೆ ಇಂದು ವೈಯಕ್ತಿಕವಾಗಿ ಮಾಡುವ ಎಲ್ಲ ಖರ್ಚನ್ನ ವ್ಯವಸಾಯದ ಖರ್ಚು ಎಂದು ಹೇಳುತ್ತಿರುವುದು ದುರಂತ ಎಂದರು. ಎತ್ತುಗಳ ಉಳಿವಿಗೆ ಸಂಘ ಸಂಸ್ಥೆಗಳು, ವಿಜ್ಞಾನಿಗಳು, ಸರ್ಕಾರಗಳು ಕಾರ್ಯಪ್ರವೃತ್ತರಾಗಬೇಕು ಎಂದು ಹೇಳಿದರು.
ಈಗ ಮಳೆ ಆಗ್ತಾ ಇಲ್ಲ. ಈಗ ಹೇಳಿದ್ರು ಅವ್ರು ಹೇಳುವಾಗ ಹಳ್ಳೆಲ್ಲ ಬತ್ತು ಹೋಗ್ಯಾವಂತ. ಇದು ಒಂದೇ ಕಾರಣ ಅಲ್ಲ, ಹಳದ ಉಸುಗೆಲ್ಲ ಹೊಡೆದ್ಬಿಟ್ಟಿವಿ, ಹಳದ ಉಸುಗ ಖಾಲಿ ಮಾಡಿದ್ವಿ. ಎಲ್ಲಿಯೂ ಯಾವ ಹಳದಾಗ ಉಸುಗಿಲ್ಲ. ಉಸುಗಿಲ್ಲ ಅಂದ್ರೆ ನೀರ್ ಹೇಗೆ ಸಂಗ್ರಹ ಆಗ್ಲಿಕ್ಕೆ ಸಾಧ್ಯ? ಅಲ್ಲಿ ಭೂಮಿ ಒಳಗೆ ಹೋಗಕ್ ಹೆಂಗ್ ಸಾಧ್ಯ ನೀರು? ಭೂಮಿ ಒಳಗೆ ನೀರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹಾಪ್ ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಉಸುಕ್ತ ಹೋದ ಮೇಲೆ ಮಣ್ಣು ಉಳಿತು, ಮಣ್ಣಿದ್ದ ಮೇಲೆ ಹಾಪ್ ಪ್ರಾರಂಭ, ವೀಡ್ಸ್ ಅಂತೀವಲ್ಲ ಪ್ರಾರಂಭ. ಅದು ಎತ್ತರ ಇಷ್ಟು ಎತ್ತರ ಬೆಳೀತೈತಿ. ಒಂದು ದೊಡ್ಡ ಮಳೆ ಹೊಡಿತು, ಅಕಾಲಿಕ ಮಳೆ ಆಗ್ತೈತೆ ನಮ್ಮಲ್ಲಿ. ಮೊದಲೇ ಮಳೆಯಪ್ಪ ಅಂದ್ರೆ ಸಿಡ್ಲು ಗುಡುಗುಲಿಂದ ಪ್ರಾರಂಭ ಆಗ್ತೈತಿ, ಹೌದಿಲ್ಲ? ಸಿಡ್ಲು ಗುಡುಗಿನಿಂದ ಮಳೆಯ ಪ್ರಾರಂಭ ಆದಾಗ ರಬ್ಬಸದಿಂದ ಬಂದಂತ ನೀರ್ ಏನ್ ಮಾಡ್ತೈತೆ, ಅದನ್ನ ತಡಿತೈತಿ ಇದು ಹಾಪ್. ಈ ಹಾಪ್ ಅದನ್ನ ತಡೆದಾಗ ಏನ್ ಮಾಡ್ತೈತೆ, ನಮ್ಮ ಹೊಲದಾಗ ಜಿಗಿದು ಹೋಗ್ತೈತೆ ಅದು ನೀರು.
ನಮ್ಮ ಹೊಲ ಕೊಡ್ಕೊಂಡು ಹೋಗ್ತಾವ, ಒಡ್ಡು ಉಳಿಯೋದಿಲ್ಲ. ಒಂದು ಒಡ್ಡು ಉಳಿಯೋದಿಲ್ಲ, ಒಂದು ಹೊಲನೂ ಉಳಿಯೋದಿಲ್ಲ, ಮಣ್ಣು ಉಳಿಯೋದಿಲ್ಲ. ಕೆತ್ಕೊಂಡು ಸೀದಾ ತಗೊಂಡೋಗಿ ಮತ್ತೆ ಹೊಳೆಗೆ ಸೇರಿ ಸಮುದ್ರಕ್ಕೆ ಸೇರ್ತವೆ. ಹೀಗೆ ಫಲವತ್ತಾದಂತಹ ಮಣ್ಣನ್ನ ನಾವು ಕಾಪಾಡಲಿಕ್ಕೆ ನಾವು ಏನಪ್ಪಾ ಅಂದ್ರೆ ವಿಫಲರಾಗಿದ್ದೀವಿ.
ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಪತಿ ವಿಷ್ಣುವರ್ಧನ್ ಮಾತನಾಡಿ, ಕೃಷಿಯಲ್ಲಿ ಹಳೆಯ ಸಂಸ್ಕೃತಿ ಸಂಪ್ರದಾಯ ಕಾಣಲು ಇಂದು ಸಾಧ್ಯವಿಲ್ಲ. ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಇದೆ. ಬೆಳೆಯುವ ಬೆಳೆ ಸಹ ವಿಷವಾಗ್ತಾ ಇದೆ. ಆರೋಗ್ಯಕರವಾದ ಮಣ್ಣು ಬರಡು ಮಾಡುತ್ತಿದ್ದೇವೆ. ಅನ್ನ ಆರೋಗ್ಯಕರವಾಗಿಲ್ಲ. ಕೃಷಿಯಲ್ಲಿ ಸುಸ್ಥಿರತೆಯನ್ನ ಕಾಪಾಡಬೇಕು. ಕೃಷಿ ಕುಟುಂಬದಲ್ಲಿ ಬೆಳೆದಿರುವವರಿಗೆ ಎತ್ತುಗಳನ್ನ ಪಾಲನೆ ಮಾಡುವುದು, ಅವುಗಳನ್ನ ಬೆಳೆಸುವಂತಹ ಸಂಪ್ರದಾಯ ಗ್ರಾಮೀಣರಲ್ಲಿದೆ. ಆದರೆ ರೈತ ತನ್ನ ಸ್ನೇಹಿತನಾಗಿರುವ ಎತ್ತುಗಳನ್ನ ಅವಿಭಾಜ್ಯ ಅಂಗ ಎಂಬುದನ್ನ ಮರೆಯುತ್ತಿದ್ದಾನೆ. ರೈತನ ಮನೆತನದ ಗೌರವವನ್ನ ಎತ್ತುಗಳು ಬಿಂಬಿಸುತ್ತಿದ್ದವು. ಕೃಷಿ ಚಟುವಟಿಕೆಗಳು ಸಾವಯವ ಕೃಷಿಯನ್ನ ಎಲ್ಲ ಕಡೆ ಕಂಡು ಬರುತ್ತಿತ್ತು. ಆದರೆ ಎತ್ತು ಸಾಕುವವರು ಕಡಿಮೆಯಾಗಿದ್ದಾರೆ. ಯುವ ಪೀಳಿಗೆ ಕೃಷಿ ಚಟುವಟಿಕೆಗಳನ್ನ ಮಾಡಲು ಆಸಕ್ತಿ ಕಳೆದುಕೊಂಡಿದ್ದಾರೆ. ಇದು ಸುಧಾರಣೆ ಕಾಣಬೇಕು ಎಂದು ಹೇಳಿದರು.
ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಇವತ್ತು ಎತ್ತನ್ನ ಸಾಕ್ತಕ್ಕಂಥವ್ರು ಸಂಪೂರ್ಣವಾಗಿ ಕಡಿಮೆ ಆಗಿದ್ದಾರೆ. ಮತ್ತೆ ಎತ್ತನ್ನ ಸಾಕಿದ್ರು ಕೂಡ ಆ ಎತ್ತುಗಳಲ್ಲಿ ಕೃಷಿ ಚಟುವಟಿಕೆಗಳನ್ನ ಚಟುವಟಿಕೆಗಳನ್ನ ಮಾಡಲಿಕ್ಕೆ ನಮ್ಮ ಯುವ ಪೀಳಿಗೆ ಆಸಕ್ತಿಯನ್ನ ಕಳ್ಕೊಂಡಿದ್ದಾರೆ. ಯಾರು ಈಗ ಮನೆಯಲ್ಲಿ ಎತ್ತಿದ, ಯಾರೋ ನಮ್ಮ ಹಿರಿಯರು ಎತ್ತು ಸಾಕಿದ್ದಾರೆ, ಅವರು ಈಗ ಏನು ನಮ್ಮ ಎತ್ತಿನಲ್ಲಿ ನಮ್ಮ ಪ್ರತಿ ಒಂದು ಕೃಷಿ ಚಟುವಟಿಕೆಗೂ ಕೂಡ ನಾವು ಎತ್ತಿನ ಮೇಲೆ ಅವಲಂಬಿತವಾಗಿದ್ದು, ಭೂಮಿಯನ್ನ ಉಳುಮೆ ಮಾಡೋದಿರ್, ಬೆಳೆಯನ್ನ ಕಟಾವು ಮಾಡಿದ ಮೇಲೆ.
ಬಿಜೆಪಿ ರೈತ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿ, ನಮ್ಮ ರೈತರು ರಾತ್ರಿಯಾದರೆ ದಾಬಾಗಳಿಗೆ ಹೋಗುವುದನ್ನ ನಿಲ್ಲಿಸಬೇಕು. ಆಲ್ಕೋಹಾಲ್ ಕುಡಿಯುವ ಬದಲು ಹಾಲು ಕುಡಿಬೇಕು. ಆಡಳಿತ ನಡೆಸುವಂತಹ ನಮ್ಮಂತಹ ರಾಜಕಾರಣಿಗಳು ರೈತರನ್ನ ದೇವರೇ ಕಾಯಬೇಕು. ಹೊಲದ ಕೂಲಿಗೆ ಮೊದಲು ಹೆಣ್ಣು ಮಕ್ಕಳು ಬರುತ್ತಿದ್ದರು, ಆದರೆ ಅವರು ಈಗ ಬರುವುದಿಲ್ಲ. ಬಸ್ ಫ್ರೀ ಜೊತೆಗೆ ಎರಡು ಸಾವಿರ ರು ಬರುತ್ತದೆ. ಹೆಚ್ಚು ಕಡಿಮೆ ಮಾತನಾಡಿದರೆ ಗಂಡನನ್ನ ಬಿಟ್ಟು ತವರು ಮನೆಗೆ ಹೋಗುತ್ತಾರೆ. ಭವಿಷ್ಯದಲ್ಲಿ ಎಲ್ಲವನ್ನೂ ಫ್ರೀ ಕೊಟ್ಟು ರೈತರನ್ನ ಕೆಲಸದಿಂದಲೇ ವಿಮುಖಗೊಳಿಸುವ ಕೆಲಸ ಸರ್ಕಾರ ಮಾಡುತ್ತಿವೆ ಎಂದು ದೂರಿದರು.
ನಾವು ಪ್ರೋತ್ಸಾಹ ಮಾಡಬೇಕು, ಇದಕ್ಕೆ ಸಬ್ಸಿಡಿ ಕೊಡ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ನಮ್ಮ ಓಟಿಗೋಸ್ಕರ ಸಬ್ಸಿಡಿ ಕೊಡ್ತಾ ಇದ್ದೀವಿ. ಸರ್ಕಾರದ ಸಂಪತ್ತನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಒಂದ್ ಕಡೆ ನಡೀತಾ ಇದೆ. ಇದರಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಅನ್ಕೋಬೇಡಿ, ಎಲ್ಲಾ ಪಕ್ಷ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ನಾನು ಇಲ್ಲಿ ರಾಜಕೀಯ ಭಾಷಣ ಮಾಡೋದಕ್ಕೆ ನಾನು ನಿಂತಿಲ್ಲ, ದಯಮಾಡಿ ಯಾರೂ ಕೂಡ ಅನ್ಯತಾ ಭಾವಿಸಿ. ಒಂದು ಏನ್ ಮಾಡ್ಬೋದು ನಾವು?
ಜೋಡೆತ್ತಿನ ಕೃಷಿಗೆ ಉತ್ತೇಜನ ಕೊಡೋದಕ್ಕೆ ಒಂದ್ ಎತ್ತಿಗೆ ಒಂದ್ ಸಾವಿರ ರೂಪಾಯಿ, ಯಾಕ್ರಿ? ಒಂದ್ ಎತ್ತಿಗೆ ಒಂದ್ ಸಾವಿರ ರೂಪಾಯಿ, ಒಂದ್ ಆಕಳಕ್ಕೆ ಒಂದ್ ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಕ್ಕಂಥದ್ದು. ಹೆಂಗ್ ಕೊಡ್ತಾರೆ? ಗ್ಯಾರಂಟಿ. ಅದಕ್ಕೆ ಗ್ಯಾರಂಟಿ ಕೊಡ್ಬೇಕು, ಇದಕ್ಕೆ ಗ್ಯಾರಂಟಿ ಕೊಡ್ಬೇಕು. ಜೋಡೆತ್ತಿನ ಕೃಷಿ ಮಾಡುವ ಕೃಷಿಕನಿಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಪ್ರತಿ ತಿಂಗಳು. ಜೋಡ ಹಸುಗಳನ್ನು ಸಾಕ್ತಕ್ಕಂಥ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ. ಇದನ್ನ ಈ ಯೋಜನೆಗಳು ಜಾರಿಗೆ ಬರ್ಬೇಕು. ಬರ್ಬೇಕು ಬೇಡ ಹೇಳಿ ನನಗೆ. ಬರ್ಬೇಕು ಅನ್ನೋರು ಜೋರಾಗಿ ಚಪ್ಪಾಳೆ ಹೊಡ್ರಿ. ಅವಾಗ ರೈತನಿಗೆ ಹಸುಗಳನ್ನು ಸಾಕೋದಕ್ಕೆ ಶಕ್ತಿ ಬರುತ್ತೆ. ಬರುತ್ತೆ ಇಲ್ವಾ? ಇದು ಬಂತು ಅಂತ ಹೇಳಿ ರೈತನಿಗೆ ಎತ್ತುಗಳನ್ನು ಸಾಕೋದಕ್ಕೆ ಶಕ್ತಿ ಬರುತ್ತೆ. ಹೇಗ್ ಮಾಡ್ಬೋದು ಇದನ್ನ? ಸರ್ಕಾರದ ಖಜಾನೆಗೆ ಒಂದು ರೂಪಾಯಿ ನಷ್ಟ ಆಗದಂಗೆ ಮಾಡ್ಬೋದು. ಹೇಗೆ? ಯೂರಿಯಾ ಗೊಬ್ಬರ ಖರೀದಿ ಮಾಡಕ್ಕೆ, ಡಿ ಎ ಪಿ ಖರೀದಿ ಮಾಡಿ, ಯೂರಿಯಾ ಗೊಬ್ಬರ ಈಗ ನೀವು ತಗೋತೀವಲ್ಲ, ಎರಡ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಸಿಗುತ್ತಲ್ಲ, ಅದ್ರ ಬೆಲೆ ಎಷ್ಟು ಗೊತ್ತಂದ್ರೆ ಮೂರ್ ಸಾವಿರ ರೂಪಾಯಿ. ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತೈತೆ ಅದ್ರ ಮೇಲೆ. ಹೊರದೇಶದಿಂದ ತರಿಸ್ತೀವಿ, ಅದಕ್ಕೆ ಮೂರ್ ಸಾವಿರ ರೂಪಾಯಿ ಬೀಳುತ್ತೆ ಒಂದು ಪ್ಯಾಕೆಟ್ಗೆ, ನಮ್ಮ ರೈತರಿಗೆ ಎರಡ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಹೀಗೆ ಒಂದು ವರ್ಷಕ್ಕೆ ನಲವತ್ತೆಂಟು ಸಾವಿರ ಕೋಟಿ ಸಬ್ಸಿಡಿ ಯಾರಿಗೆ ಕೊಡ್ತೀವಿ? ಗೊಬ್ಬರ ತಯಾರು ಮಾಡೋ ಫ್ಯಾಕ್ಟ್ರಿ ಕೊಡ್ತೀವಿ. ಎಲ್ಲೆಲ್ಲ ಫ್ಯಾಕ್ಟ್ರಿ ರಷ್ಯಾದಾಗ ಅದಾವು, ಜರ್ಮನ್ಯಾಗ ಅದಾವು, ಅವ್ರಿಗೆ ಕೊಡ್ತೀವಿ. ಅದೇ ನಲವತ್ತೆಂಟು ಸಾವಿರ ಕೋಟಿನ ಜೋಡೆತ್ತಿಗೆ ಎರಡು ಸಾವಿರ ರೂಪಾಯಿ, ಜೋಡ ಹಸುಗಳಿಗೆ ಎರಡು ಸಾವಿರ ರೂಪಾಯಿ, ಆ ನಲವತ್ತೆಂಟು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿ ರೂಪದಲ್ಲಿ ರೈತನಿಗೆ ಕೊಟ್ರೆ ರೈತನ ಬದುಕು ಬದಲಾವಣೆ ಆಗ್ತದೆ, ದೇಶಕ್ಕೆ ನಲವತ್ತೆಂಟು ಸಾವಿರ ಕೋಟಿ ಉಳಿತದೆ. ಉಳಿತದಿಲ್ಲ?
ಕೃಷಿ ಪರಿಸರ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದಾರ್ ಮಾತನಾಡಿ, ಜೋಡೆತ್ತಿನ ಕೃಷಿಯ ನಾಶದಿಂದ ನಮ್ಮ ಭೂಮಿ ಫಲವತ್ತತೆಯನ್ನ ಕಳೆದುಕೊಂಡು ಹಲವು ಬೆಳೆಗಳ ಇಳುವರಿ ಕುಂಠಿತಗೊಳ್ತಾ ಇದೆ. ಜೋಡೆತ್ತಿನ ಕೃಷಿಕರ ಮೇಲೆ ನಮ್ಮ ನಾಗರಿಕತೆಯ ಭವಿಷ್ಯ ನಿಂತಿದೆ. ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿಕರು ಉಳಿದರೆ ಮಾತ್ರ ಅದಕ್ಕೆ ಅವಲಂಬಿತ ಇತರೆ ಉದ್ಯೋಗಗಳು ಕೂಡ ಉಳಿಯಲು ಸಾಧ್ಯವಿದೆ. ಕೃಷಿ ಆಧಾರಿತ ಜೋಡೆತ್ತುಗಳ ಹೊಂದಿದ ಕೃಷಿಕರಿಗೆ ಪ್ರೋತ್ಸಾಹ ಒದಗಿಸುವ ಕಾರ್ಯ ಆಗಬೇಕು. ಅಫಘಾನಿಸ್ತಾನ್, ಜಾಂಬೋಡಿಯಾ, ಕಾಂಬೋಡಿಯಾ, ಟರ್ಕಿ ಸೇರಿದಂತೆ ಐವತ್ತು ದೇಶಗಳಲ್ಲಿ ಸುತ್ತಾಡಿದರೂ ನಂದಿ ಮೂರ್ತಿ ಕಾಣುತ್ತೇವೆ. ಎತ್ತುಗಳಿಗೆ ಇರುವ ಪ್ರಾಮುಖ್ಯ ಎಷ್ಟಿದೆ ಎಂಬುದು ತಿಳಿದು ಬರುತ್ತದೆ. ಹಾಗಾಗಿ ನಾವು ನಂದಿ ಯಾತ್ರೆ ಮಾಡುತ್ತಿದ್ದೇವೆ. ಪರಿಸರದಲ್ಲಿ ಅತ್ಯಂತ ಪ್ರಾಮುಖ್ಯತೆ ಪಡೆದುಕೊಂಡಿರುವುದು ಎತ್ತುಗಳು ಎಂಬುದನ್ನ ಮತ್ತೊಮ್ಮೆ ರೈತ ಸಂಕುಲಕ್ಕೆ ಮನವರಿಕೆ ಮಾಡಿಕೊಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು.
ಎಲ್ಲ ದೇಶ ನಮ್ಮ ಭಾರತ ಯಾಕೆ ಬಂತು ಅಂದ್ರೆ ನಮ್ಮ ಭಾರತ ಸಂಪತ್ತು ಅಂತ ತಿಳ್ಕೊಂಡು ಅವಾಗ ಅದನ್ನ ಒಂದೊಂದು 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 ಹೊತ್ತಿ ತೆಗೆದು ಹಾಕಿದಾಗ ಅವಾಗ ಗೊತ್ತು, ನಮ್ಮ ಕೃಷಿ ಪ್ರಧಾನವಾದ ದೇಶ. ನಮ್ಮ ಕೃಷಿ ಪ್ರಧಾನ ದೇಶ ಇದ್ಕೊಂಡು ಒಂದು ನಮ್ದು ಕಾಳು ಮೆಣಸಿದೆಯಲ್ಲ, ಕಾಳು ಮೆಣಸು ನಾವು ಜಗತ್ತಿಗೆ ಸಪ್ಲೈ ಮಾಡ್ತಿದ್ದೇವೆ. ಒಣ ಹಣ್ಣುಗಳನ್ನು ಜಗತ್ತಿಗೆ ಸಪ್ಲೈ ಮಾಡ್ತಿದ್ದೇವೆ. ಒಳ್ಳೆ ಖಾದಿ ಬಟ್ಟೆಗಳನ್ನು ಜಗತ್ತಿಗೆ ಸಪ್ಲೈ ಮಾಡ್ತಿದ್ದೇವೆ. ಎಂಬತ್ತು ಪರ್ಸೆಂಟ್ ನಮ್ ಗ್ಲೋಬಲ್ ಜಿ ಡಿ ಪಿ ಅಂದ್ರ ನಾವು ಬ್ರಿಟಿಷ್ ಬಿಟ್ಟು ಹೋಗ್ಬೇಕಂದ್ರೆ ನಮ್ಗೆ ಎರಡು ಪರ್ಸೆಂಟ್ ಇತ್ತು. ಅವ್ರು ಬರೋಕ್ಕಿಂತ ಮೊದಲು ಎಂಬತ್ತೈದು ಪರ್ಸೆಂಟ್. ನಾವು ಇಷ್ಟೊಂದು ದೇಶಕ್ಕೆ ಸಪ್ಲೈ ಹೆಂಗ್ ಮಾಡ್ತಿದ್ದೇವಪ್ಪ ಅವಾಗ ಅಂತಂದ್ರೆ, ಅವಾಗ ನಮ್ಮ ಹತ್ರ ದೊಡ್ಡ ಮೋನೋಕ್ರಾಪಿಂಗ್ ಇದೆಯಲ್ಲ, ಈಗ ಕನ್ವೆನ್ಷನಲ್ ಫಾರ್ಮಿಂಗ್ ಆ ಥರ ಇದ್ದಿಲ್ಲ. ಚಿಕ್ಕ ಚಿಕ್ಕ ರೈತರು ಇರ್ತಿದ್ರು. ಇದು ಹೆಂಗ್ ಬಂತು ಅಂತಂದಾಗ ನಾನು ಲೈಬ್ರರಿ ಒಳಗೆ ಕಿತ್ಕೊಂಡು ಎಲ್ಲ ಒಂದೊಂದು ಹೊತ್ತಿಗೆ ಹಾಕಿದಾಗ ಗೊತ್ತಾಯ್ತು, ಇಲ್ಲ, ನಮ್ಮ ಹತ್ರ ಮರ ಆಧಾರಿತ ಕೃಷಿ ಮತ್ತು ಗೋ ಆಧಾರಿತ ಕೃಷಿ, ಆಗ್ರೋ ಫಾರೆಸ್ಟ್ ಅಂತೀವಿ ನಾವು. ಅಂದ್ರೆ growing trees, crops, livestock and people. ಜನ ಅಲ್ಲಿ ಹೊಲದಾಗ ಇರ್ತಿದ್ರು. ಇವು ನಾಲ್ಕು ಕೂಡ್ಕೊಂಡು ನಮ್ಮ ಸಮಗ್ರ ಕೃಷಿ ಇರ್ತಿತ್ತು. ಅವಾಗ ಏನಾಗ್ತಿತ್ತಂದ್ರ, ಈಗ ಏನಾತಂದ್ರ ನಾವು ಬರೇ ಎರಡು ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆಗೈತ್ರಿ ಗ್ಲೋಬಲ್ ವಾರ್ಮಿಂಗ್, ಬರೀ ಎರಡು ಡಿಗ್ರಿ. ಅದಕ್ಕೆ ನಾವು ಎಲ್ಲ ಕತ್ತರಿಸ್ತೀವಿ. ಒಂದು ಡಿಗ್ರಿ ಕಡಿಮೆ ಆಗ್ಬೇಕಂದ್ರೆ ನಾಲ್ಕು ಪರ್ಸೆಂಟ್ ಗ್ರೀನ್ ಕವರ್ ಆಗ್ಬೇಕು. ಆ ಗ್ರೀನ್ ಕವರ್ ಎಲ್ಲಿ ಬರ್ಬೇಕಂತಂದ್ರೆ ಕೃಷಿ ಭೂಮಿ ಒಳಗೆ ಬರಬೇಕು. ಈಗ ಸರ್ಕಾರ ನಾನು ದೇಶಕ್ಕೆ ದೇಶ ನಿರ್ದೇಶಕ ಬಂದೆ, Chief of the party for the tree ಔಷಧ ಫಾರೆಸ್ಟ್ ಅಂತ, ಅಗ್ರೋ ಫಾರೆಸ್ಟ್ ಮಾಡ್ಬೇಕಂತ ನಾನು ದೇಶಕ್ಕೆ ಬಂದಿದ್ದು. ಅದು Prime Minister one of the mission, Green India Mission ಅಂತ. ಅದರಲ್ಲಿ ನೋಡ್ತಾ ನೋಡ್ತಾ ಒಂದು ಡಿಗೋಟ್ ಮಾಡಿದಾಗ ಸರ್ಕಾರ ಎಷ್ಟೊಂದು ಯೋಜನೆಗಳಿದೆ. ನಮ್ಗೆ ಮೂವತ್ತ್ ಮೂರು ಪ್ರತಿಶತ ನಮ್ದು ಅದ- ಅದ ಅರಣ್ಯ ಆಗ್ಬೇಕು ಅಂತ. ಆದ್ರೂ ಯಾಕೆ ಆಗ್ತಿಲ್ಲ? ಇಪ್ಪತ್ತು ವರ್ಷದ ಕೂಡಿದ್ರೆ ನಮ್ಗೆ ಒಂದು ಮೂರು ಪರ್ಸೆಂಟ್ ಅಷ್ಟೇ ಮಾಡಕ್ ಸಾಧ್ಯ ಇದೆ ಅಂತ ಗೊತ್ತಾಯ್ತು. ಅದ್ರ ಮೂಲ ಕಾರಣ ಅಂತಂದ್ರೆ ಕೃಷಿ ಅಂತ ಗೊತ್ತಾಯ್ತು.
ಒಂದೇ ವೇದಿಕೆಯಲ್ಲಿ ಹಾಜಿ ಮಾಲಿ ಶಾಸಕರ ಸಮ್ಮೇಳನ. ವಿಧಾನಸಭಾ ಚುನಾವಣೆಯ ಬಳಿಕ ಹಾಲಿ ಮತ್ತು ಮಾಜಿ ಶಾಸಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಆದರೆ ಮುದ್ದೇಬಿಹಾಳ ತಾಲೂಕಿನ ಜೋಡೆತ್ತಿನ ಕೃಷಿ ಪುನಶ್ಚೇತನ ಸಂಕಲ್ಪ ಸಮ್ಮೇಳನದಲ್ಲಿ ಕಾಣಿಸಿಕೊಂಡರು. ಕಾರ್ಯಕ್ರಮ ಉದ್ಘಾಟನೆಯನ್ನ ನಡಹಳ್ಳಿಯವರು ಮಾಡಿದರೆ ನಾಡಗೌಡರು ಮೊದಲಿಗರಾಗಿ ಮಾತನಾಡಿ ಮಾಜಿ ಶಾಸಕರ ಹೆಸರು ಕೂಡ ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿ ವೇದಿಕೆಯಿಂದ ನಿರ್ಗಮಿಸಿದರು. ಬಳಿಕ ನಡಹಳ್ಳಿಯವರು ಶಾಸಕರ ಹೆಸರು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದರು. ಚುನಾವಣೆಯ ಬಳಿಕ ಒಂದೇ ವೇದಿಕೆಯಲ್ಲಿ ಉಭಯ ನಾಯಕರು ಕಾಣಿಸಿಕೊಂಡಿದ್ದು ಹಲವು ಚರ್ಚೆಗಳಿಗೆ ನಾಂದಿಯನ್ನ ಹಾಡಿತು. ಕೃಷಿಮಯ ವೇದಿಕೆ. ಇಡೀ ವೇದಿಕೆಯನ್ನೇ ಕೃಷಿ ಸಂಸ್ಕೃತಿಯನ್ನ ನೆನಪಿಸಿಕೊಡುವ ಮಾದರಿಯಲ್ಲಿ ತಾಲೂಕಿನ ಡವಳಿಗೆಯಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಜೋಡೆತ್ತಿನ ಕೃಷಿ ಪುನಶ್ಚೇತನ ಸಂಕಲ್ಪ ಸಮ್ಮೇಳನದ ವೇದಿಕೆ ಕೃಷಿ ಚಟುವಟಿಕೆಯಲ್ಲಿ ನಿರತರಾಗಿರುವ ರೈತರು ಸೇರಿದಂತೆ ನೆರೆದ ಎಲ್ಲರ ಗಮನ ಸೆಳೆಯುವಂತೆ ನಿರ್ಮಾಣವನ್ನ ಮಾಡಲಾಗಿತ್ತು. ಕೃಷಿ ಚಟುವಟಿಕೆಯಿಂದಲೇ ವಿಮುಖನಾಗ್ತಾ ಇರುವ ರೈತನಿಗೆ ತನ್ನ ನಿಜವಾದ ಸ್ನೇಹಿತ ಎತ್ತುಗಳೇ ಆತನ ನಿಜವಾದ ಗೆಳೆಯ ಎಂಬುದನ್ನ ಒತ್ತಿ ಒತ್ತಿ ನೆನಪಿಸಿಕೊಡುವ ಕಾರ್ಯವನ್ನ ತಾಲೂಕಿನ ಢವಳಿಗೆಯಲ್ಲಿ ಬುಧವಾರ ಜರುಗಿದ ಜೋಡೆತ್ತಿನ ಕೃಷಿ ಪುನಶ್ಚೇತನ ಸಂಕಲ್ಪ ಸಮ್ಮೇಳನ ಮಾಡಿತು.
ಆ ವೇದಿಕೆಯಲ್ಲಿ ತೆಂಗು, ತರಕಾರಿ ಬೆಳೆ, ಜೋಳದ ದಂಟು, ಚೆಂಡು ಹೂವು, ಪಪಾಯಿ ಬಾಳೆ, ಕಂಬ, ಹಣ್ಣು, ಮಾವಿನ ಮಿಡಿಕಾಯಿ, ಕುಂಬಳಕಾಯಿ, ಕಬ್ಬು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಟೊಮ್ಯಾಟೊ, ಬೂದುಗುಂಬಳ, ಗೋಧಿ, ಮೆಕ್ಕೆಜೋಳ, ಜೋಳದ ಬೆಳೆಯನ್ನ ವೇದಿಕೆಯಲ್ಲಿ ಜೋಡಿಸಿದ್ರು. ಇಡೀ ವೇದಿಕೆಯೇ ಕೃಷಿಕರು ಮಾನವನ ಹಾಗೂ ಜಾನುವಾರುಗಳಿಗೆ ಆಸರೆಯಾಗುವಂತಹ ಎಲ್ಲ ತರಹದ ಬೆಳೆಯನ್ನ ಹಾಕಿದ್ದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸ್ವಾಮೀಜಿಗಳು, ಶಾಸಕರು, ಮಾಜಿ ಶಾಸಕರ ಮನವನ್ನ ಗೆದ್ದಿತು. ಪರಿಸರ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದಾರ್ ಅವರ ನೇತೃತ್ವದಲ್ಲಿ ಈ ಜೋಡೆತ್ತು ಕೃಷಿ ಪುನಶ್ಚೇತನ ಸಂಕಲ್ಪ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಡವಳಗಿ ಗ್ರಾಮದ ಬಾಲಭಾರತಿ ಶಾಲೆಯ ಆವರಣದಿಂದ ಆರಂಭಗೊಂಡ ಜೋಡೆತ್ತಿನ ಬಂಡಿಗಳ ಮೆರವಣಿಗೆಗೆ ಡವಳಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮಡಿವಾಳೇಶ್ವರ ದೇವಸ್ಥಾನದಲ್ಲಿ ಸಮಾರೋಪವನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಡವಳಗಿಯ ಗದ್ದುಗೆ ಮಠದ ಮಡಿವಾಳೇಶ್ವರ ಸ್ವಾಮೀಜಿ, ಪ್ರಗತಿಪರ ರೈತರಾದ ಶರಣಬಸವ ಬಿರಾದಾರ್, ನಿವೃತ್ತ ಕೃಷಿ ಅಧಿಕಾರಿ ಶಂಕರಗೌಡ ಬಿರಾದಾರ್, ಮುಖಂಡ ಶ್ರೀಶೈಲ್ ದೊಡ್ಡಮನಿ, ಮಡಿವಾಳಪ್ಪಗೌಡ ಬಿರಾದಾರ್, ನಿವೃತ್ತ ಮುಖ್ಯಗುರು ಎಸ್ಎಸ್ ಪಾಟೀಲ್, ಪಶು ಆಸ್ಪತ್ರೆ ಸಹಾಯಕ ನಿರ್ದೇಶಕ ಶಿವಾನಂದ್ ಮೇಟಿ, ರೈತ ಹಿತರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಿದ್ರೆಡ್ಡಿ, ಅಭಿ ಫೌಂಡೇಶನ್ದ ಬಸವರಾಜ್ ಎನ್ ಬಿರಾದಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ಜೋಡಿ ಎತ್ತುಗಳನ್ನ ಮೆರವಣಿಗೆ ನಡೆಸಲಾಯಿತು. ಎತ್ತುಗಳ ಮಾಲೀಕರಿಗೆ ತೆಂಗಿನ ಸಸಿ, ಮೇವಿನ ಬೀಜ, ಅಭಿನಂದನಾ ಪತ್ರವನ್ನ ನೀಡಿ ಗೌರವಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.